ಟೈಮ್ ಬಂದು ಇವಾಗ 2:20 ಆಗ್ತಾಯಿದೆ. ನಾವು ಹೋಗಿದ್ದು 12 ಗಂಟೆಯಲ್ಲಿ, ಬಂದು 2, 2:20 ಅಂದರೆ 2:30 ಆಗ್ತಾಯಿದೆ. ಅವನಿಗೆ ಸ್ನಾನ ಮಾಡುವಂತ ಹೇಳಿ ಹೋಗಿರೋದು, ಸ್ನಾನನೇ ಮಾಡಿಲ್ಲ. ನಾವು ಬಂದ್ಬಿಡ್ತೀವಿ ಅಂತೇಳಿ ಸ್ನಾನ ಮಾಡಿಲ್ಲ ಅಂತ ಹಂಗೆ ಕುತ್ಕೊಂಡಿದ್ದಾನೆ. ಅಕಸ್ಮಾತ್ ನಾವು ಬಂದಿದ್ರೆ ಹೊರಗಡೆ ಒಂದು 10 ನಿಮಿಷ ವೆಯ್ಟ್ ಮಾಡ್ತಾಯಿದ್ವಿ ಅಷ್ಟೇ. ಹಾಗೆ ನಾನು ಕಾಜಲ್ ತೊಗೊಂಡೆ. ಯಾವ್ದು ತೊಗೊಂಡೆ ಅಂದರೆ ಲ್ಯಾಕ್ಮಿ ತೊಗೊಂಡೆ. ಹಿಮಾಲಯ ಇದೆ ಅಂತ ಹೇಳಿದ್ರು, ಹಿಮಾಲಯ ನನಗೆ ಬೇಡ ಅಂದ್ಬಿಟ್ಟು ಆಮೇಲೆ ಲ್ಯಾಕ್ಮಿ ತೊಗೊಂಡೆ. ಲ್ಯಾಕ್ಮಿದು ಕಾಜಲ್ ಬಂದು 210, ನಿಮಗೆ ಕಾಣಿಸುತ್ತೆ ಏನೋ ಗೊತ್ತಿಲ್ಲ, ಇಲ್ಲಿ 210 ಅಂತ ಇದೆ, 210 ರೂಪಾಯಿ. ಹಾಗೆ ಲ್ಯಾಕ್ಮಿದು ನಾನು ಸುಮಾರು ಯೂಸ್ ಮಾಡಿದ್ದೀನಿ, ಚೆನ್ನಾಗಿದೆ. ಹಾಗೆ ಏನಂದರೆ 24 ಅವರ್ಸು ಲ್ಯಾಕ್ಮಿ ಕಾಜಲ್ ಸ್ಪ್ರೆಡ್ ಆಗೋದು ಆ ಥರ ಏನೂ ಆಗಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ಯಾಕೆಂದರೆ ಸ್ವಲ್ಪ ಹೊತ್ತಿಗೆ ನಾವು ಯಾವುದೇ ಕಾಜಲ್ನ ಯೂಸ್ ಮಾಡಿದ್ರೂ ಕೂಡ ಸ್ವಲ್ಪ ಹೊತ್ತಿಗೆ ಸ್ಪ್ರೆಡ್ ಆಗೋಗುತ್ತೆ. ಅಂದರೆ ಗೊತ್ತಿದೆಯಲ್ಲ, ಇಲ್ಲೆಲ್ಲ ಆಗ್ಬಿಟ್ಟಿರ್ತವೆ. ಆವಾಗ ಫುಲ್ಲು ಹೆಂಗೆ ಕಾಣಿಸುತ್ತೆ ಅಂದರೆ ಒಂಥರ ಇಲ್ಲೆಲ್ಲ ನಾವೇ ಕಪ್ಪು ಹಾಕ್ಕೊಂಡಿದ್ದೀವೇನೋ ಆ ಥರ ಕಾಣಿಸುತ್ತೆ. ಡಾರ್ಕಾಗಿ ಹಾಕ್ಕೊಬಿಟ್ರೆ ಆ ಥರ ಸ್ಪ್ರೆಡ್ ಆಗೋಗುತ್ತೆ. ನಾನೇನು ಮಾಡ್ತೀನಿ, ಲೈಟಾಗಿ ಹಾಕ್ಕೊಳ್ತೀನಿ. ಫಂಕ್ಷನ್ನು ಅಂದರೆ ನಮ್ಮ ಫ್ಯಾಮಿಲಿ ಫಂಕ್ಷನ್ನು ಆ ಥರ ಎಲ್ಲ ಇದ್ದಾಗ ಸ್ವಲ್ಪ ಡಾರ್ಕಾಗಿ ಹಾಕ್ಕೊಳ್ಳುವಂಥದ್ದು ನಾನು ಕಾಜಲನ್ನು. ಮನೇಲಿದ್ರೆ ಸ್ವಲ್ಪ ಲೈಟಾಗಿ ಹಾಕ್ಕೊಂಡಿರ್ತೀನಿ, ಯಾಕೆಂದರೆ ಸ್ಪ್ರೆಡ್ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಆ ಥರ ಹಾಕ್ಕೊಳ್ಳೋದು. ಚೆನ್ನಾಗಿದೆ ಲ್ಯಾಕ್ಮಿ, ಚೆನ್ನಾಗಿದೆ. ಸುಮಾರು ಇನ್ನೂ ಬೇರೆ ಬೇರೆ ಬ್ರ್ಯಾಂಡೆಲ್ಲ ಇರುತ್ತೆ. ನಾನು ಲ್ಯಾಕ್ಮಿ ಕೇಳಿದೆ, ಅದೇ ಲ್ಯಾಕ್ಮಿನೇ ಕೊಟ್ಟಿದ್ದಾರೆ. ಓಕೆ, ಹಾಗೆ ಮೋಹನ್ ಮಾಮ ಯಾವಾಗಲೂ ಹೇಳೋರು ಬೆಕ್ಕಿಗೆ ನಾಮ ಹಾಕು, ಹಾಕ್ದಾಗ ಅದು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತಂದಿದ್ದೀನಿ, ಬಂದರೆ ಹಾಕ್ತೀನಿ. ಇದು ವೈಟೆಕ್ಸ್ದು. ಅದೇ ನಾವೆಲ್ಲ ಅವಾಗ ನಮ್ಮ ಅಂದರೆ ಕೌಶಿ ಎಲ್ಲ ಹುಟ್ಟಿದಾಗ ಈ ಥರದ್ದು ಚಿಕ್ಕ ಚಿಕ್ಕ ಭರಣಿ ಬರ್ತಾಯಿತ್ತು. ಅದೆಷ್ಟು ಗೊತ್ತಾ, 5 ರೂಪಾಯಿ. ನಾವು ಅಂದರೆ ನಮ್ಮ ಅಕ್ಕನ ಮಕ್ಕಳೆಲ್ಲ ಮಗುವಾಗಿದ್ದಾಗ 2 ರೂಪಾಯಿ, ಅದು ಬರೀ 2 ರೂಪಾಯಿ. ಇವಾಗ ಅಂದರೆ ಕೌಶಿಗೆಲ್ಲ ತರ್ತಿದ್ವಲ್ಲ ಆ ಟೈಮಲ್ಲಿ 5 ರೂಪಾಯಿ ಏನೋ ಇತ್ತು, 5 ರೂಪಾಯಿ 10 ರೂಪಾಯಿ ಅಷ್ಟೇ ಅಂದ್ಕೊಳ್ತೀನಿ. ಇವಾಗ ಎಷ್ಟು ಗೊತ್ತಾ ಇದು, 25 ರುಪೀಸು. ನನಗೆ ತಲೆ ಕೆಟ್ಟೋಯ್ತು, ಬೆಕ್ಕಿಗೆ ನಾಮ್ ಹಾಕೋದಕ್ಕೆ 25 ರುಪೀಸ್ ಕೊಡ್ಬೇಕಂತ. ನೋಡಿ ಈ ಥರ ಇದೆ ಇದು. ಅದು ಇನ್ನೂ ಚಿಕ್ಕದು ಬರ್ತಿತ್ತು, ಈಗ ತೆಗ್ದ್ಬಿಟ್ಟು ಹಾಕ್ತಿದ್ವಿ. ಇದು ಈ ಥರ ಇದೆ, ಹೀಗೆ ಓಪನ್ ಮಾಡಿದ್ರೆ ಈ ಥರ ಕಾಜಲ್ ಹಿಂಗೆ ಮಾಡ್ಬಿಟ್ಟು ಮಕ್ಳಿಗೆಲ್ಲ ನೋಡಿ ಜಾಸ್ತಿನೇ ಬಂದ್ಬಿಟ್ಟು ಮಕ್ಳಿಗೆಲ್ಲ ಹಾಕ್ತಿದ್ವಿ. ಇದೇ ಇವಾಗ 25 ರುಪೀಸ್.
ಅಮ್ಮ, ಯುದ್ಧಕ್ಕೆ ಹೋಗಿ ಬರ್ತೀನಿ, ಊಟ ರೆಡಿ ಮಾಡಿ.
ಹಾಂ ಹಾಗೆ ಒಂದು ಟಾಪ್ನ ಬುಕ್ ಮಾಡಿದ್ದೆ. ಇದು ಬಂದು 260 ರುಪೀಸು. ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು.
ಈ ಥರ ಇದೆ, ಸ್ವಲ್ಪ ಕಾಟನ್ನು ಇದು, ಸ್ವಲ್ಪ ನೀರಿಗೆ ಹಾಕಿದರೆ ಸಿಂಕ್ ಆಗ್ಬೋದು. ಈ ಥರ ಇದೆ ನೋಡಿ, ಈ ಥರ ಸರ್ಕಲ್ ಮಧ್ಯೆ ಮಾತ್ರ ಸರ್ಕಲ್ ಥರ ಬರುತ್ತೆ, ಇನ್ನೆಲ್ಲ ಸ್ವಲ್ಪ ಈ ಥರ ಬರುತ್ತೆ ಅಷ್ಟೇ. ಲಾಂಗ್ ಇದೆ ಸ್ವಲ್ಪ, ನಾನು ಯಾವಾಗಲೂ ಮಂಡಿಯಿಂದ ಕೆಳಗಡೆ ಕೇಳ್ತಾ ಇರ್ತೀನಲ್ಲ ಆ ಥರನೇ ಇದೆ, ಚೆನ್ನಾಗಿದೆ. ಓಕೆ, 260 ರುಪೀಸ್ ಅಲ್ವಾ, ಒಂದು ಸ್ವಲ್ಪ ದಿನ ಹಾಕ್ಕೊಂಡು ಮನೇಲಿ ಯೂಸ್ ಮಾಡೋದು. ಆನ್ಲೈನಲ್ಲೇ ತೊಗೊಂಡಿದ್ದು, ಚೆನ್ನಾಗಿದೆ. ಮತ್ತು ಕಲ್ಲರು ಅಷ್ಟೇ ಚೆನ್ನಾಗಿದೆ, ಒಂಥರ ಪಿಂಕ್ ವೈಟ್ ಮತ್ತು ಮಿಕ್ಸಿಂಗ್ ಆ ಥರ. ಇಲ್ಲಿ ಸ್ವಲ್ಪ ಸ್ವಲ್ಪ ಡಾರ್ಕ್ ಅನ್ಸುತ್ತೆ, ಇಲ್ಲಿ ಸ್ವಲ್ಪ ಲೈಟ್ ಅನ್ಸುತ್ತೆ, ಆ ಥರ ಇದೆ, ಚೆನ್ನಾಗಿದೆ. ಓಕೆ, ಹಾಗೆ ಇವಾಗ ಹೋಗ್ಬಿಟ್ಟು ರೈಸಿಗೆಲ್ಲ ಇಡ್ತೀನಿ. ಬೆಳಿಗ್ಗೆ ಏನಂದರೆ ಮೊನ್ಮಮ್ಮ ದೋಸೆ ಇಟ್ಟಿತ್ತು, ಸ್ವಲ್ಪ ದೋಸೆ ಹಾಕ್ಕೊಟ್ಟೆ. ಆಮೇಲೆ ದೋಸೆ ಅಂದರೆ ಅದೇ ತಿನ್ನೋ ಬೇಗ ಹೊಟ್ಟೆ ಹಸಿವಾಗುತ್ತೆ ಅಂದ್ಬಿಟ್ಟು ಮುದ್ದೆ ಹೆಂಗಿದ್ರು ಮೀನು ಸಾರು ಇದೆಯಲ್ಲ ಮುದ್ದೆ ಮಾಡಿಬಿಡು ಅಂದರು. ಮುದ್ದೆ ಮಾಡಿಬಿಟ್ಟು ಅದ್ರ ಮೇಲೆ ಎರಡೆರಡು ದೋಸೆ, ಎರಡಲ್ಲ ಒಂದೂವರೆ ದೋಸೆ, ನಾನೊಂದೂವರೆ ಮಾಮ ಒಂದೂವರೆ ದೋಸೆ ತಿಂದ್ವಿ. ಕೌಶಿ ಮುದ್ದೆ ತಿನ್ನಲಿಲ್ಲ, ಅವ್ನು ಬರೀ ದೋಸೆನೇ ತಿಂದಿದ್ದು. ಇವಾಗ ಇಷ್ಟು ಕೆಲಸ ಆಯಿತು. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ರೈಸಿಗೆಲ್ಲ ಇಟ್ಬಿಡ್ತೀನಿ, ಯಾಕೆಂದರೆ ಮನೇಲಿ ನಮ್ಮ ಮನೆಗೆ ಬಂದ ತಕ್ಷಣ ಯಾವ್ದು ಕೊಡ್ತೀನಿ, ನಮ್ಮ ಮನೆಗೆ ಬಂದು ಹ್ಞೂ ಕೊಡ್ತೀನಿ, ಸ್ನಾನ ಮಾಡ್ತಾಯಿರು. ನಮ್ಮ ಮನೆಗೆ ಬಂದ ತಕ್ಷಣ ಯಾವ ಥರ ಫೀಲ್ ಆಗುತ್ತೆ ಅಂದರೆ ಫುಲ್ಲು ಚಳಿ ಚಳಿ ಥರ, ಯಾಕೆಂದರೆ ಮರ ಎಲ್ಲ ಇರೋದ್ರಿಂದ. ಕ್ವಾರ್ಟರ್ಸ್ಗೆ ಎಂಟ್ರಿ ಆಗ್ತಾ ಇದ್ದಂಗೆ ಹೆಂಗೆ ಥರ ಯಾವ ಥರ ಫೀಲ್ ಆಗುತ್ತೆ ಅಂದರೆ ಫುಲ್ಲು ಚಳಿ, ಸ್ವೆಟರ್ ಹಾಕೋಬೇಕು, ಏನಪ್ಪ ಒಂಥರ ಬಿಸಿಲೇ ಇಲ್ವಲ್ಲ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ನಾವು ಇವಾಗ ಹೊರಗಡೆ ಹೋಗಿದ್ವಲ್ಲ, ಎಷ್ಟು ಬಿಸಿಲಿದೆ ಅಂದರೆ ತುಂಬ ಅಂದರೆ ತುಂಬ ಬಿಸಿಲಿದೆ. ನಮ್ಮನೆ ವಾತಾವರಣ ಮಾತ್ರ ಅಂದರೆ ನಮ್ಮನೆ ಅಂದರೆ ಇಲ್ಲಿ ಕ್ವಾರ್ಟರ್ಸ್ ಏನಿದೆ, ತುಂಬ ಕ್ವಾರ್ಟರ್ಸ್ ಇದೆ ಇಲ್ಲಿ. 1 2 3 4 5 ಒಂದು 6 ಲೈನ್ ಕ್ವಾರ್ಟರ್ಸ್ ಇದೆ. ಆ ಕಡೆನೂ ಇದೆ, ಈ ಕಡೆನೂ ಇದೆ. ಈ ಕಡೆ ಒಂದು 6 ಲೈನ್ ಇದೆ, ಆ ಕಡೆ ಎಷ್ಟಿದೆ ಅಂತ ಗೊತ್ತಿಲ್ಲ. ಇಲ್ಲಿ ಮಾತ್ರ ವಾತಾವರಣ ಥಂಡಿ ಥರ, ಅಂದರೆ ಯಾವಾಗಲೂ ಒಂಥರ ಚಳಿ ಚಳಿ ಥರನೇ ಇರುತ್ತೆ. ಮರ ಇರೋದ್ರಿಂದನೇ ಆ ಥರ ಫೀಲ್ ಆಗೋದು. ಯಾವಾಗಲೂ ಬಿಸಿಲಿದ್ರೆ ನಮಗೆ ಈ ಥರ ಈಗೇನಾದರೂ ಈಗ ಚಳಿಯೆಲ್ಲ ಆಗ್ತಾಯಿದೆ ನೋಡಿ, ಈ ಇನ್ನು ಮುಂದೆ ಇನ್ನೂ ಜಾಸ್ತಿ ಜಾಸ್ತಿ ಚಳಿ ಆಗ್ತಾ ಹೋಗುತ್ತೆ. ಆ ಟೈಮಲ್ಲಿ ಏನಾದರೂ ಓಡಿಸ್ಕೊಂಡು ಪೇಯ್ನ್ ಗೀನ್ ಆಗಿರುತ್ತೆ ನೋಡಿ, ಅದೆಲ್ಲ ಸ್ವಲ್ಪ ಲೈಟಾಗಿ ಪೇಯ್ನ್ ಬರೋ ಥರ, ಒಂಥರ ಚುಮು ಚುಮು ಅಂತ ಹೇಳ್ತೀವಿ ನೋಡಿ, ಆ ಥರ ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕೈಗಳಿರ್ಬೋದು, ಇಲ್ಲೆಲ್ಲ ಒಡ್ಸ್ಕೊಂಡಿರ್ತೀವಿ, ಏನೋ ಒಂದು ಆಗಿರುತ್ತೆ, ಗಾಯ ಆಗಿರುತ್ತೆ, ಅದೆಲ್ಲ ಏನಾಗುತ್ತೆ ಅಂದರೆ ಈ ಟೈಮಲ್ಲಿ ಒಂಥರ ಪೇಯ್ನ್ ಪೇಯ್ನ್ ಅಂತ ಅನ್ನಿಸ್ತಾ ಇರುತ್ತೆ ಅಷ್ಟೇ. ಯಾವಾಗಲೂ ಬಿಸಿಲು ವಾತಾವರಣ ಇದ್ದರೆ ಅಷ್ಟೊಂದು ಅನ್ಸಲ್ಲ, ಈ ಥರ ಥಂಡಿ ವಾತಾವರಣದಲ್ಲಿ ಜಾಸ್ತಿ ಆ ಥರ ಕಾಲೇನಾದರೂ ಎಡಗಿ ಬಿದ್ದಿರೋದು ಅದೆಲ್ಲ ಈ ಟೈಮಲ್ಲಿ ಅಂದರೆ ಈ ಥರ ಚಳಿ ವಾತಾವರಣದಲ್ಲಿ ಅಥವಾ ಮಳೆಗಾಲದ ಟೈಮಲ್ಲಿ ಜಾಸ್ತಿ ಒಂಥರ ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಗೋದು, ಒಂಥರ ಆಗ್ತಾ ಇರುತ್ತೆ ಸಣ್ಣದಾಗಿ, ಅಂದರೆ ತುಂಬ ಪೇಯ್ನ್ ಅಲ್ಲ, ಸಣ್ಣದಾಗಿ, ಯಾಕೆಂದರೆ ಶೀತ ಥರ ಇರುತ್ತಲ್ಲ ವೆದರ್, ಅದರಿಂದ ಆ ಥರ ಆಗುತ್ತೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ.
ಹಾಗೆ ಒಂದು ಪೊರಕೆ ಬೇಕಿತ್ತು. ನಾನು ಯಾವಾಗಲೂ ಇದೇ ಪೊರಕೆ ಎಲ್ಲ ತರೋದು. ಇಲ್ಲಿ ಒಂದು ಅಂಗಡಿಯಲ್ಲಿ ಕೇಳಿದೆ, 110 ರುಪೀಸು. ಮಾಮ ಏ ಬೇಡ ಬೇಡ, ಇಲ್ಲಿ ಜಾಸ್ತಿ ರೇಟು, ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಹೇಳಿದ್ರು. ನೋಡಿ ಅಲ್ಲೂ ಅಷ್ಟೇ ಸೇಮ್ ರೇಟೇ ತೊಗೊಂಡು 110 ರುಪೀಸು. ನಾನಂದೆ ಏನು ಜಾಸ್ತಿ ಅಲ್ಲಿ ಜಾಸ್ತಿ ಇಲ್ಲಿ ಕಡಿಮೆ ಏನಿಲ್ಲ, ಎಲ್ಲ ಕಡೆ ಒಂದೇ ರೇಟ್ ಇರುತ್ತೆ. ಏನೋ ಅಮ್ಮಮ್ಮ ಅಂದರೆ 5 ರೂಪಾಯಿ 10 ರೂಪಾಯಿ ಕಡಿಮೆ ಇರ್ಬೋದು ಅಷ್ಟೇ. ಆಮೇಲೆ ಒಂದು 1/4 kg mixing ಹೂವು ತೊಗೊಂಡೆ, 30 ರೂಪಾಯಿ. ಮತ್ತು ಹಾಗೆ ಹಾಲು ಮತ್ತು ಒಂದು ಗೋಲ್ಡ್ ವಿನ್ನರ್ ಎಣ್ಣೆ ಬೇಕಿತ್ತು, ಅದು ತೊಗೊಂಡೆ. ಹಾಗೆ ಅದ್ರ ಜೊತೆಗೆ ಬದನೆಕಾಯಿ ಬೇಕಿತ್ತು, ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಇಷ್ಟು ತೊಗೊಂಡು ಬಂದೆ. ಇಷ್ಟಾಯಿತು ಕೆಲಸಗಳು ಸದ್ಯಕ್ಕೆ ಇಷ್ಟ ಆಗಿದೆ. ಇವಾಗ ಇದನ್ನೆಲ್ಲ ಆ ಜಾಗಕ್ಕೆ ಸೇರಿಸಬೇಕು. ನೋಡಿ ನೋಡಿ ಏನದು ವೈರ್ಲೆಸ್ ಇಯರ್ಫೋನು ಪ್ರಾಬ್ಲಮ್ ಇದೆ ಅಂತೇಳಿ ಮತ್ತೆ ರಿಟರ್ನ್ ಮಾಡ್ತಿದ್ದಾನೆ. ಓಕೆ, ಇದೆಲ್ಲ ಎತ್ತಿಡಬೇಕು. ಪಾಸ್ಬುಕ್ ಕೊಟ್ಟಿದೆ ನೋಡಿ, ಅಲ್ಲೇ ಬಿಸಾಕೋದು. ಎಲ್ಲಿ ಕೊಟ್ಟಿರ್ತೀನಿ ನಾನು, ಎಲ್ಲಿ ಅವನಿಗೆ ಇಸ್ಕೊಂಡಿರ್ತಾನೆ, ಅವ್ನ ಕೆಲಸ ಅಂದಮೇಲೆ ಅಲ್ಲಲ್ಲೇ ಬಿಸಾಕ್ಬಿಡೋದು, ಆ ಥರ ಈ ಹುಡುಗ. ಹಾಗೆ ಕರ್ಚೀಫ್ ಎಲ್ಲ ಏನಾಗಿದೆ ಅಂದರೆ, ಇದೆಲ್ಲ ಏನಂದರೆ ತುಂಬ ಕರ್ಚೀಫ್ ಇದೆ, ಅದನ್ನೆಲ್ಲ ಇವನು ಏನು ಮಾಡೋದು ಅಂದರೆ ನೋಡಿ ತೋರಿಸ್ತೀನಿ. ತೊಗೊಂಡೋಗಿರ್ತಾನ ನೋಡಿ ನೋಡಿ ಇಲ್ಲೇ ಎರಡು ಕರ್ಚೀಫ್ ಇದೆ ನೋಡಿ, ಇಲ್ಲಿ ಬಿಸಾಕೋದು. ಇದು ಇಲ್ಲೇ ಇರುತ್ತೆ. ನೀವು 2 ತಿಂಗಳು ಬಿಟ್ಕೊಂಡು ನೋಡಿ ಇಲ್ಲೇ ಬಿದ್ದಿರುತ್ತೆ. ಇದನ್ನು ವಾಶ್ ಮಾಡೋಕ್ಕೂ ಕೊಡಲ್ಲ, ಏನೂ ಇಲ್ಲ ನಮಗೆ. ಇಲ್ಲಿಲ್ಲ ನನಗೆ ಕರ್ಚೀಫ್ ನೋಡಿದೆ, ಅಲ್ಲಿ ಸಿಗಲಿಲ್ಲ ಅಂದ್ಬಿಟ್ಟು ಇದು ಹೊಸ ಕರ್ಚೀಫ್ಗಳು. ಇದು ಸ್ವಲ್ಪ ಹೊಸದೇನೆಂದರೆ ಸ್ವಲ್ಪ ಇದ್ರ ಥರ ಇರುತ್ತೆ, ನೀರು ಹಿಡಿಯೋದಿಲ್ಲ. ಅದಕ್ಕೆ ಇದನ್ನೆಲ್ಲ ನೀರಿಗೆ ಹಾಕ್ಬಿಟ್ಟು ಹಿಂಡ್ಬಿಟ್ಟು ಈ ಥರ ಒಣಗಾಕಿದ್ದೆ. ಇವಾಗೆಲ್ಲ ಒಣಗಿದೆ, ನೀಟಾಗಿ ಮಡಚಿ ಇಟ್ಟರೆ ಹೊಸದೇನೆಂದರೆ ಸ್ವಲ್ಪ ನೀರು ಹಿಡಿಯಲ್ವಲ್ಲ, ಅದರಿಂದ ಈ ರೀತಿ ಮಾಡಿದ್ದೀನಿ ಅಷ್ಟೆ. ಓಕೆ, ಹಾಗೆ ನಾನು ಇದು ಒಂದು ತೋರಿಸ್ಬೇಕಿತ್ತು. ಏನಂದರೆ ಇಲ್ಲಿ ಒಂದು ಅಡಿಕೆದು ಪ್ಲೇಟ್ ಇತ್ತು, ಅದನ್ನು ಯೂಸ್ ಮಾಡ್ತಾಯಿದ್ದೆ. ಹಾಗೆ ಈ ಥರದ್ದು ಒಂದು ಪ್ಲೇಟ್ ಬೇಕಿತ್ತು. ಅಡಿಕೆ ಪ್ಲೇಟ್ ಅಂದರೆ ಕರೆಕ್ಟಾಗಿ ಕೂರ್ತಾ ಇರಲಿಲ್ಲ. ಏನಕ್ಕೆ ಅಂದರೆ ಈ ಡಸ್ಟ್ಬಿನ್ನಲ್ಲಿ ಒಂದೊಂದ್ಸರಿ ಬಾಳೆಹಣ್ಣು ಸಿಪ್ಪೆ ಮತ್ತು ಹಸಿ ಕಸ ಎಲ್ಲ ಹಾಕ್ದಾಗ ಏನಾಗುತ್ತೆ ಅಂದರೆ ನೊಣಗಳು ಫುಲ್ಲು ಒಂಥರ ಸಣ್ಣ ಸಣ್ಣ ನೊಣಗಳು ಬರುತ್ತೆ ನೋಡಿ, ಈ ಹಣ್ಣು ಮೇಲೆ ಎಲ್ಲ ಕುತ್ಕೊಳ್ಳುತ್ತೆ ನೋಡಿ. ಯಾವುದಾದ್ರೂ ಒಂದು ಹಣ್ಣು ಕಟ್ ಮಾಡಿಟ್ರೆ ಅದ್ರ ಮೇಲೆ ಸಣ್ಣ ಸಣ್ಣ ನೊಣಗಳು ಕೂತ್ಕೊಳ್ಳುತ್ತೆ. ಅದಕ್ಕೆ ನನಗೆ ಇಲ್ಲಿ ಏನಾದ್ರು ಹಸಿ ಕಸ ಏನಾದರೂ ಚಿಕನ್ ಮೂಳೆ, ಫಿಶ್ ಮೂಳೆಗಳು ಏನಾದರೂ ಒಂದು ಹಾಕಿದ್ರೆ ಹಸಿದು ಒಂಥರ ಸ್ಮೆಲ್ ಬರ್ತಿತ್ತು. ಮತ್ತು ಇದು ಅಡಿಕೆದು ಪ್ಲೇಟ್ನ ಕ್ಲೋಸ್ ಮಾಡಿದ್ರೆ ಅಷ್ಟು ನೀಟಾಗಿ ಆಗ್ತಿರ್ಲಿಲ್ಲ. ಆಮೇಲೆ ಈ ಥರದ್ದು ಪ್ಲೇಟ್ಸ್ ನನಗೆ ಬೇಕಿತ್ತು. ಆಮೇಲೆ ಮೋಹನ್ ಮಾಮಂಗೆ ಹೋದಾಗೆಲ್ಲ ಹುಡುಕಿ ತೊಗೊಬಂದಿದ್ದಾರೆ. ಸುಮ್ಮನೆ ಒಂದು ಗೆಸ್ ಮೇಲೆ ತಂದಿದ್ದಾರೆ. ಆದರೆ ಯೂಸ್ ಮಾಡ್ಕೋ, ಇಲ್ಲಾಂದರೆ ಏನಕ್ಕಾದ್ರೂ ಬೇರೆದಕ್ಕೆ ಯೂಸ್ ಮಾಡ್ಕೊಂಡ್ರೆ ಮಾಡ್ಕೋ ಅಂತೇಳಿ. ನನಗೆ ಇದು ಕರೆಕ್ಟಾಗಿ ಆಗುತ್ತೆ ನೋಡಿ. ಈ ಥರ ಹಸಿ ಕಸ ಏನಾದರೂ ಇದ್ದರೆ ನೊಣಗಳೆಲ್ಲ ಒಂಥರ, ಆಮೇಲೆ ಚಿಕನ್ ಮೂಳೆಗಳು, ಫಿಶ್ ಮೂಳೆಗಳೆಲ್ಲ ಇದ್ದರೆ ರಾತ್ರಿ ಈಗ ತಿಂದು ಹಾಕಿರ್ತೀವಿ ಅಂದ್ಕೊಳ್ಳಿ, ಅದೇನಾಗುತ್ತೆ ಬೆಳಿಗ್ಗೆಗೆ ಒಂಥರ ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ಇದನ್ನು ರಾತ್ರಿ ಟೈಮು ಮುಚ್ಚಿಡ್ಬೋದು ಈ ಥರ, ಇಲ್ಲ ಯಾವಾಗಲೂ ಈ ಥರ ಮುಚ್ಚಿಟ್ಕೋಬೋದು. ಚೆನ್ನಾಗಿದೆ. ಆಮೇಲೆ ಚೆನ್ನಾಗಿ ಎರಡು ತಂದಿದ್ದಾರೆ, ಒಂದು ಇನ್ನೊಂದು ಏನಕ್ಕಾರ ಯೂಸ್ ಮಾಡ್ಕೋ ಅಂತೇಳಿ. ಬೆಳಿಗ್ಗೆ ಟೈಮ್ ಈ ಥರ ಇಟ್ಕೊಂಡಿರ್ತೀನಿ ಕೆಳಗಡೆ. ಒಂದೊಂದು ಸರಿ ಏನಾಗುತ್ತೆ, ಏನಾದರೂ ನೊಣ ಎಲ್ಲ ಮುತ್ತುತ್ತಾ ಇದೆ ಅಂದರೆ ಮಾತ್ರ ಈ ಥರ ಕ್ಲೋಸ್ ಮಾಡ್ಕೊಳ್ತೀನಿ ಅಷ್ಟೆ. ನೀಟಾಗಿ ಕರೆಕ್ಟಾಗಿ ನೋಡಿ, ನೀಟಾಗಿದೆ. ಒಂದೊಂದು ಸರಿ ಹಾಗೆ ಮಾಮ ಹೇಳ್ತಾಯಿದ್ರು ಏನಂದರೆ ಕರೆಕ್ಟಾಗಿ ಸಿಗುತ್ತೇನೋ ಗೊತ್ತಿಲ್ಲ, ಆದರೂ ಸುಮ್ಮನೆ ಒಂದು ಗೆಸ್ ಮೇಲೆ ತೊಗೊಂಡಿದ್ದೀನಿ ಅಂತ. ಕರೆಕ್ಟಾಗೇ ಇದೆ. ಓಕೆ,
ಕಟ್ ಮಾಡ್ಕೊಳ್ಳಿ ಆಮೇಲೆ.
ಮೂಮೆ ಚೋಮ್ ಚೊಪ್, ನಾಮ ಹಾಕೋದು ಬೇಡ ನಿಂಗೆ ಪಾಪು, ನೀನು ಸುಮ್ಮನೆ ಇರು. ಹಾಂ ಚೊಪ್ ಕಡ ಬೇಗ ಓಡ್ಬಿಡ್ತಲ್ಲ ಇಲ್ಲ ಅಂದ್ರೆ. ಗುಮ್ಮ ನಾಮ ಹಾಕ್ತೀನಿ ಇರೋ, ನಿನಗೋಸ್ಕರ 25 ರುಪೀಸ್ ಕೊಟ್ಟು ತಂದಿದ್ದೀನಿ. ನಾವೆಲ್ಲ ನಿನ್ನ ಪಾಪು ಎಲ್ಲ ಇದ್ದಾಗ 5 ರೂಪಾಯಿ 10 ರೂಪಾಯಿದು ಚಿಕ್ಕದು ಬರೋದು.
ನಾಮಕರಣ ಮಾಡ್ತಾ ಇದ್ದೀವಿ.
ನಾಮಕರಣ ಅಲ್ಲ,
ಏ? ಅಲ್ಲಮ್ಮ.
ಅವರು ಅದು ಯಾವುದ್ರಲ್ಲ ಹಾಕ್ತಾರ ಕಣೋ, ಅದಕ್ಕೆ ಅದು ಅಷ್ಟು ಚೆನ್ನಾಗಿರೋದು.
ಗುಮ್ಮ.
ಇದು ಹೊರ್ಟೋಗುತ್ತೆ ಬೇಕಾದ್ರೆ ನೋಡ್ಬೇಕಾದ್ರೆ.
ಗುಮ್ಮ. ಅವರೆಲ್ಲ ಇದ್ಲಿಂದ ಹಾಕ್ತಾರೇನೋ.
ಆದರೂ ಅದು ಒಟ್ಟು ಪೌಡ್ರ್ ಅಲ್ವಾ. ಇದು ನೋಡು, ಇದು ಆಯಿಲ್ ಆಯಿಲ್ ಈ ಥರ ಇರುತ್ತೆ, ಆದರೆ ಇರಬೇಕು ತುಂಬ ದಿನ.
ಗುಮ್ಮ ಗುಮ್ಮ, ಇರಮ್ಮ ಇರಮ್ಮ ಇರಮ್ಮ, ಇಲ್ಲಿ ನೋಡಮ್ಮ.
ಸುಂದರಿ ನೋಡಿ, ನಮ್ಮ ಸುಂದರಿಗೆ ಇದಕ್ಕೋಸ್ಕರ ಅಂತ 25 ರೂಪಾಯಿ ಕೊಟ್ಟು.
ಅದು ನಮ್ಮ ಮನೆ ಯುವರಾಜ ನೋಡ್ರಪ್ಪ.
ಓ ಯುವರಾಜ, ಯಾವ ರಾಜ?
ಯುವರಾಜ ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ, ಇಲ್ಲ ಇಲ್ಲಿ ನೋಡಮ್ಮ, ಏನು ಕಲೆ ನೋಡಮ್ಮ, ಇಲ್ಲಿ ಏನು ಕಲೆ.
ಯುವರಾಜ. ಏಯ್ ಚುಪ್. ಅಯ್ಯೋ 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 ಅಯ್ಯೋ, ಡ್ರಾಮಾ ಡ್ರಾಮಾ ದ್ರಾಣಿ ರಾಜ. ಸಾಕು, ಉದ್ದ ಆಗೋಯ್ತು ಜಾಸ್ತಿ. ನೋಡ್ಕೋಬೇಕಾರೆ ಇನ್ 2 ಡೇಸ್ಗೆ ಇದು ಇರೋದೇ ಇಲ್ಲ, ಇದರಲ್ಲಿ ಹಣೆಯಲ್ಲಿ ಹೋಗ್ಬಿಟ್ಟಿರುತ್ತೆ. ಬೇಬಿ ಬೇಬಿ ಬೇಬಿ, ಅಯ್ಯೋ ಅಯ್ಯೋ, ನೆನ್ನೆಯಿಂದ ಬಂದಿಲ್ಲ ಇವಳು. ಇವನು ಇವತ್ತು ಬಂದಿರೋದು. ನೆನ್ನೆ ಎಲ್ಲ ಎಲ್ಲಿ ಸುತ್ತಕ್ಕೆ ಹೋಗಿದ ಗೊತ್ತಿಲ್ಲ. ನಾನು ಚಿಕನ್ ಎಲ್ಲ ತರಿಸಿದ್ದೆ, ಕಾಲ್ಗಳೆಲ್ಲ ತಂದು ಇಟ್ಟಿದ್ದೀನಿ, ಬರ್ತಾರೆ ಅಂದ, ಯಾರೂ ಬಂದಿಲ್ಲ. ರಾತ್ರಿ ಆದರೂ ಬರ್ತಾರೆ ಅಂದ್ರೆ ರಾತ್ರಿ ಕೂಡ ಒಬ್ಬರು ಕೂಡ ಬಂದಿಲ್ಲ. ಅದಕ್ಕೆ ಹಂಗೆ ಇಟ್ಟಿದ್ದೀನಿ. ಬೆಳಿಗ್ಗೆ ಕರ್ಗಮ್ಮನಿಗೆ ಮಾತ್ರ ಒಂದೇ ಒಂದು ಏನದು ಪೀಸ್ ಹಾಕಿದ್ದೀನಿ ಫಿಶ್ಶು. ಇನ್ನೊಂದು 3 ಪೀಸ್ ಹಾಗೆ ಇಟ್ಟಿದ್ದೀನಿ. ಬಂದರೆ ಹಾಕೋಣ, ಇಲ್ಲಾಂದರೆ ಕರ್ಗಮ್ಮನಿಗೆ ಉಳಿದಿರೋ 3 ಪೀಸು ಫಿಶ್ನ ಹಾಕೋಣ ಅಂತ ಅಂದ್ಕೊಂಡು ಹಾಗೆ ಪ್ಲೇಟೆಲ್ಲ ಕಿಚನೆಲ್ಲ ಇಟ್ಟಿದ್ದೀನಿ. ಯಾಕೆಂದರೆ ಫ್ರೀಝರಲ್ಲಿ ಇಟ್ಟರೆ ಏನಾಗ್ಬಿಡುತ್ತೆ ಅಂದರೆ ಗಟ್ಟಿ ಆಗಿಬಿಡುತ್ತೆ, ಮತ್ತು ಇದು ಹಾಕಿದ ತಕ್ಷಣ ತಿನ್ನಲ್ಲ, ಅದು ಕೋಲ್ಡ್ ಇರುತ್ತಲ್ಲ ಅದರಿಂದ. ನೋಡಿ ನಿದ್ದೆ ನಿದ್ದೆ ಹೆಂಗೆ ನಿದ್ದೆ ಮಾಡ್ತಿದ್ವಿ.
ಸಾಕು ಸಾಕು, ಕಣ್ಣೆಸ್ರಾಗೋಗುತ್ತೆ. ಅಯ್ಯೋ ಸುಂದ್ರಿ, ಅಯ್ಯೋ ಅಯ್ಯೋ.
ಆಗ್ಲೇ ಆಗೋಗೈತೆ.
ಸುಂದ್ರಿ ಸುಂದ್ರಿ. ಹೊಸ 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 ಜಾಗಗಳು, ಹೊಸ ಮನೆ ಎಲ್ಲ ನೋಡ್ಕೊಂಡಿರೋದು. ಎಲ್ಲ ಎತ್ಕೋ ಬಾ ಗುಮಿ. ಚಿಕನ್ ಬೇಕಾ ನಿನಗೆ? ಚಿಕನ್ ಹೊರ್ಗಡೆ ಹೊರ್ಗಡೆ ಎತ್ಕೊಂಡು ಹೋಗ್ಬೇಕು. ಇಲ್ಲೇನು ಹಾಕೋ ಹೋಗಿಲ್ಲ, ಫುಲ್ಲು ಇದು ಮಾಡಿಬಿಡುತ್ತೆ ಅದು. ಸ್ಮೆಲ್ ಮಾಡಿಸು ಬಂದು. ಇರು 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 ಇರು, ಸ್ಮೆಲ್ ಮಾಡಿಸು.
ಬಾ
ಮೂಗತ್ರ ಹಿಡಿಯೋ, ಅದಕ್ಕೆ ಸ್ಮೆಲ್ ಬಂದಿಲ್ಲ. ಸುಮ್ಮನಿರು 2 ನಿಮಿಷ. ಹಾಂ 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 ಇವಾಗ ಹಾಂ
ಬಾ ಬಾ ಬಾ.
ಅಯ್ಯಪ್ಪ ಅಯ್ಯಪ್ಪ, ಇವಾಗ ಕಳ್ಸಲ್ಲ ಈಗ ನೀನು. ನೋಡ್ಕೊಳ್ಳಿ ಇವಾಗ ಹೆಂಗೆ ಮಾಡ್ತಾಳೆ ಅಂದರೆ ಫುಲ್ಲು ಕಿತ್ಕೊಂಡು ಹೋಗ್ಬೇಕೀಗ. ತಿನ್ಬೇಕು ಅವಳು ಫಿಶ್ಶು. ಕರಿಯೋ ಹೊರ್ಗಡೆಯಿಂದ. ಹಾಂ ಇಟ್ಕೊಂಡಿದ್ದೀನಿ. ಹಾಂ ಹಾಂ ತಿನ್ಬೇಕಾ ನೀನು ಫಿಶ್ಶು? ಫಿಶ್ ತಿನ್ಬೇಕಾ ನಿನ್ಗ? ತಿಂತೀಯಾ ಗುಮ? ನೋಡ್ತಾ ಇದೆ. ಸೌಂಡ್ ಆದ್ರೆ ನೋಡಿ, ಕರ್ಗಿಯಲ್ಲಿ ಸೌಂಡ್ ಮಾಡ್ತಾವಳೆ. ಏ ಹೋಗ್ಬೇಕು, ತಿನ್ಬೇಕು ತಿನ್ಬೇಕು. ಸೌಂಡು ಆಗಿ ಆಮೇಲೆ ಸ್ಮೆಲ್ಲು, ಚಿಕನ್ ಇರ್ಬೋದು ಫಿಶ್ ಇರ್ಬೋದು ಏನಾದರೂ ಅಷ್ಟೇ, ಸ್ಮೆಲ್ ಏನಾದರೂ ಸ್ವಲ್ಪ ಬಂತು ಅಂದರೆ ಕೊಡೋ ತನಕ ಸುಮ್ಮನೆ ಮೈ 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 ಅಂತ ಕಿರ್ತಾನೆ ಇರುತ್ತೆ. ಓಕೆ, ನಾನು ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಕೂತಿದ್ದೆಲ್ಲ. ಇವತ್ತೇನು ಕಸ ಗಿಸ ಗುಡಿಸಿಲ್ಲ. ಇವತ್ತೇನಂದರೆ ನನಗೂ ಕೂಡ ರಜಾ. ರಜಾ ಏನಕ್ಕೆ ಅಂದರೆ ಕಸ ಗುಡಿಸಿಲ್ಲ, ಮನೆ ಒರೆಸಿಲ್ಲ, ಅದಕ್ಕೆ ಮಾತ್ರ ರಜಾ. ಅಡುಗೆ ತಿಂಡಿ ಎಲ್ಲ ಕಾಮನ್ ಆಗಿ ಮಾಡುವಂಥದ್ದೇ, ಇದಕ್ಕೆ ಮಾತ್ರ ರಜೆ ಉಂಟು ಅಷ್ಟೆ. ಇವತ್ತು ಬೇಡ, ಯಾರು ಇವತ್ತು ಕ್ಲೀನ್ ಮಾಡ್ತಾರೆ, ನಾಳೆ ಒಟ್ಟಿಗೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು.
ಬರೀ ದುರ್ಗೆ ಊಟ ಇಟ್ಕೊಳ್ಳೋಣ ಅಂತ.
ಕರ್ಗಿಗೆ ಬೆಳಗ್ಗೆ ಹಾಕಿದ್ನಲ್ಲ, ಕರ್ಗಿ ಬೆಳಗ್ಗೆ ತಿಂದಲ್ಲ ನೀನು, ಇವಳಿಗೆ ನಾಮ ಹಾಕೋಕ್ಕಾಗಲ್ಲ, ವೇಸ್ಟ್ ನಿನಗೆ. ಗುಮ ಹಿಂಗೆ ನಾಮ ಹಾಕೋಣ ಅಂದ್ಕೊಂಡೆ ಕಣೆ, ನಿನಗೆ ನಾಮ ಹಾಕಿದ್ರು ವೇಸ್ಟ್, ಏನು ಕಾಣಿಸಲ್ಲ.
ಫಿಶ್ ಸ್ಮೆಲ್ ಬರ್ತಾವೆ.
ಬೆಳಗ್ಗೆ ತಿಂದವಳೆ ಇವಳು, ನೆನ್ನೆ ತಂದಾಗ್ಲೂ ಒಂದು ಸ್ವಲ್ಪ ಹಾಕಿತ್ತಪ್ಪ. ಭಯ ಇವಳಿಗೆ, ಭಯ. ಸುಂದ್ರಿ, ಕರಿ ಸುಂದ್ರಿ, ಮುದ್ದು ಬಂಗಾರಿ ಇವಳು. ಹೋಗು ಅಲ್ಲಿ ಹೊರ್ಗಡೆ ಹೋಗು, ತಿನ್ನೋಗಿ ಹೋಗಿ.
ಏನಿಲ್ಲ ಬಿಡಿ, ಅವಳು
ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ತಿಂದ ಸುಮ್ಮನೆ.
ಕಬಾಬಾ ಏಕೆ?
ಹಾಂ, ಹಂಗೆ
ನಾನು ಬರೀ ಕುಸ್ಕ ತಗೊಬನ್ನಿ ಅಂತ ತಾನೇ ಹೇಳಿದ್ದು.
ಬಿರಿಯಾನಿ ಜೊತೆಗೆ ಕಬಾಬು,
ಅಯ್ಯ
ಅದರಲ್ಲೂ ಪೀಸ್ ಇದರಲ್ಲೂ ಪೀಸು, ಮಜಾ ಮಾಡಿ.
ಬಿರಿಯಾನಿ ಯಾಕಪ್ಪ ಹೇಳು? ಕುಸ್ಕ ಆದರೆ ಸರಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಎತ್ಕೊಂಡು ಬಿರಿಯಾನಿ ತಿನ್ನಮ್ಮ.
ಇವಾಗ ಚಿಕನ್ನು ಬಿರಿಯಾನಿ ಎಲ್ಲ ಕುಸ್ಕ ತೊಗೊಬನ್ನಿ ಅಂತ ಹೇಳಿರೋದು, ನೋಡಿದರೆ ಬಿರಿಯಾನಿ ತೊಗೊಬಂದಿದ್ದಾರೆ. ಅದಕ್ಕೆ ಬಿಸಿ ಬಿಸಿ ಉಂಟು, ತಿನ್ಕೊಬಿಡೋಣ ಅಂತೇಳಿ. ಪ್ಲೇಟ್ ತೊಗೊಂಡಿದ್ಯಾ?
ಸರಿ ಆಯ್ತು, ಕುಷ್ಕ ಹಾಕ್ಲಾ ಬಿರಿಯಾನಿ ಹಾಕ್ಲಾ?
ಎರಡು ತಂದಿದ್ಯಾ ಮತ್ತೆ?
ಹ್ಞೂ, ಸುಮ್ಮನೆ ಅಂದೆ. ಆಯ್ತು, ಕುಷ್ಕ ಹಾಕ್ಲಾ ಬಿರಿಯಾನಿ ಹಾಕ್ಲಾ?
ಕುಸ್ಕನೇ ಹಾಕು ಫಸ್ಟ್. ಇದೆಲ್ಲ ಎತ್ತಿಟ್ಬಿಡ್ತೀನಿ ಇರು ಒಂದು ನಿಮಿಷ.
ಬಿರಿಯಾನಿ ಹಾಕೊಳ್ಳಿ ಫಸ್ಟು, ಆಮೇಲೆ ಕುಷ್ಕ ತಿನ್ಬೋದಲ್ಲ, ರೈಸ್ ಹೆಂಗಿದ್ರು ಇರುತ್ತೆ.
ಹ್ಞೂ, ಆಯಿತು.
ಆಮೇಲೆ ಬಿರಿಯಾನಿ ಅಂದರೆ ಈ ಬೆಲೆ. ಮೊದಲೆಲ್ಲ ಬಿರಿಯಾನಿ ಕುಷ್ಕ ಅಂದ್ರೆ ಒಂದೇ ಥರ, ಈಗೆಲ್ಲ ಚೇಂಜ್. ಬಿರಿಯಾನಿ ಅಂದ್ರೆ
ನಾನು ಸೊಪ್ಪು ಅದನ್ನೆಲ್ಲ ಆಮೇಲೆ ಬಿಡಿಸೋಣ ಅಂತ.
ನೀರು ನೀರು ನೀರು.
ಹ್ಞೂ, ಆಯಿತು. ಕರ್ಗಿ ಬಂದ್ಬಿಟ್ಟು ನೋಡು ವಾಸನೆಗೆ. ಅಮ್ಮ, ಅಪ್ಪ ಏನು ತಿನ್ನುತ್ತೆ ಅಂತ? ವೈಟ್ ರೈಸ್ ತಿನ್ನುತ್ತಂತ?
ತಿಂತಾ ಇರಿ, ಬರ್ತೀನಿ ಅಂತ.
ಹಂಗೆ ಮುಚ್ಚಿಟ್ಬಿಡು.
ಹಾಂ,
ಇದು ಬೇಡವಾ ಸ್ಪೂನು?
ಏನು ಸ್ಪೂನು?
ಸ್ಪೂನ್ ತಂದೆ.
ಇವಾಗ ಎಂಜಲಾದ್ಮೇಲೆ ನೀವು ಕೈ ಹಾಕ್ಬೇಡ ಅಂತೀರಲ್ಲ ಇದಕ್ಕೆ, ಅದಕ್ಕೆ ನಾನು ಸ್ಪೂನ್ ತರಿಸಿದ್ದಷ್ಟೆ.
ಹ್ಞೂ, ಹಾಗೆ ಮುಚ್ಚಿಬಿಡಿಲ್ಲ ಅಂದರೆ ಬಿಸಿ ಇರುತ್ತೆ.
ಹಾಂ,
ಕುಸ್ಕನೂ ಚೆನ್ನಾಗಿರುತ್ತಪ್ಪ. ಗಿಡ ಎತ್ಕೊ ಬಂದಿಲ್ಲ, ಕಿಟಕಿ ಮೇಲೆ ಇಟ್ಟಿದೆ ಅಂತ ಹೇಳಿದ್ ನಾನು.
ಇಲ್ಲ.
ಗಿಡ ಎತ್ಕೊಂಡು ಹೋಗಿ ಎತ್ಕೊರಗು,
ಹೌದಾ? ಫೋನು
ಅಲ್ಲಿ ಇಟ್ಬಿಟ್ಟು ಹೋಗು.
ಅದಕ್ಕೆ ಮೆಣಸಿನ್ಕಾಯಿ ಗಿಡ ಇಟ್ಕೋ ಹಾಕಿ ಅಂದಿದ್ದು.
ಜಾಸ್ತಿನೇ ಆಯ್ತು. ಈ ಥರ ಇದೆ ಏನಪ್ಪ ನೋಡಿ, ಅರೆ ಹುಳು.
ಹ್ಞೂ, ಅಯ್ಯೋ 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 ಅಯ್ಯೋ, ಎರೆಹುಳ ಎಷ್ಟೊಂದು ಫಸ್ಟ್ ಐತೆ.
ಇನ್ನೂ ದಪ್ಪ ದಪ್ಪ ಇರುತ್ತೆ, ಇದೇ ಚಿಕ್ಕದು.
ಈ ಜಾಗಕ್ಕೆ ಮೆಣಸಿನ್ಕಾಯಿ ಹಾಕ್ಬಿಡಮ್ಮ, ಹೇಳ್ತೀನಿ.
ಅದು ಬರಲ್ಲ ನೋಡಿ, ಪುಟ್ಟ ಪ್ರಾಣಿ. ಅದೇ ಇವಕ್ಕೆಲ್ಲ ಗೊಬ್ಬರ ಮಾಡುವಂಥದ್ದು ಇದು.
ಹಂಗೆ ಅದೇ ಜಾಗದಲ್ಲೇ ಇಟ್ಬಿಡಿ, ಮಣ್ಣೆಲ್ಲ ಹಾಕೊಂಬಿಟ್ಟು ಮಿಕ್ಕಿದ ಮಣ್ಣನ್ನು ಇದಕ್ಕೆ ಹಾಕಿ. ಹೆಂಗಿದ್ರು ಬಕೆಟ್ ಖಾಲಿ ಐತೆ.
ಗಿಡನೇ ಹಾಕ್ಲಿಲ್ಲ.
ಅಲ್ಲಿ ಹಾಕ್ತೀನಿ.
ಇಲ್ಲಿ.
ಅಲ್ಲಿ ತುಳಸಿ ಗಿಡ ಇಟ್ಟಿದ್ದೀನಲ್ಲ ಅಲ್ಲಿ.
ಅದೇ ಇಲ್ಲ.
ಇಲ್ಲ ಅಂದ್ರೆ ಬಿಸಿಲೇ ಬರಲ್ವಲ್ಲ. ಇಲ್ಲ, ಇಲ್ಲೇ ಹಾಕೋಣ ಬಿಡು, ನೋಡೋಣ. ಬಿಸಿಲು ಬಂದಿಲ್ಲ ಅಂದಾಗ ಅಲ್ಲಿ ತೊಗೊಂಡೋಗಿಡ. ಎತ್ಕೊ ಬಾ ತುಳಸಿ ಗಿಡ. ಸಾರಿ, ತುಳಸಿ ಅಲ್ಲ ಅದು.
ತುಳಸಿ ಗಿಡ?
ಅದು ಇಸ್ಕೊ ಬಾ. ಹ್ಞೂ, ಪ್ಲಾಸ್ಟಿಕ್ ಇದಾಗ್ತೀನಿ.
ಹಾಂ, ಅದೇನಕ್ಕೆ ಗೊತ್ತಾ, ಹಂಗೆ ಹಂಗೆ ಇಟ್ಬಿಟ್ಟು ಸ್ವಲ್ಪ ಇದಾದಮೇಲೆ ನಿಧಾನಕ್ಕೆ ಆಮೇಲೆ ತೆಗಿಯೋದು. ಚಾಕು ಬ್ರ್ಯಾಂಡ್ ಹಾಳಾಗೋಯ್ತು.
ಬಂದೋಗುತ್ತೆ.
ಹಾಕಿ ಹಾಕಿ, ಪರವಾಗಿಲ್ಲ.
ಸುಂದ್ರಿ ವಿಡಿಯೋ ಮಾಡು, ಕುಣಿತಾವ್ರೆ. ಅಲ್ಲಿ ಉಡ್ಸ್ಬೇಕು. ಮೀನಿನ ಮುಳ್ಳು ನೋಡ್ಕೊಂಡು ನೋಡ, ಮೀನಿನ ಮುಳ್ಳು.
ಹಾಂ.
ಹ್ಞೂ, ಅದೆಲ್ಲ ಕರ್ಗದೇ ಇಲ್ಲ ನೋಡಿ ಅವಾಗ. ಹ್ಞೂ, ಬಾ. ಇದು ಒಡೆದೋಗಿದೆ. ಇದ್ರೊಳಗೆ ಇಟ್ಬಿಟ್ರೆ ಯಾವ್ದೋ ಒಂದು.
ಇದು ಮಾಡ ತುಳಸಿ ಗಿಡ, ಅದನ್ನು ಅದ್ರೊಳಗೆ ಹಾಕಿಟ್ಟಿದ್ದೀನಿ.
ಹ್ಮ್. ಬಾ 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 ಗುಮ್ಮ.
ಇದು ಒಡೆದೋಗುತ್ತೆ ಬೆಡ್ಶೀಟ್, ಒಣಗಿ ಒಣಗಿ ಫುಲ್ ಹಾಳಾಗ್ಬಿಟ್ಟಿದೆ. ಅದಕ್ಕೆ ನೀರು ತರ್ತೀನಿ, ಆಫ್ ಮಾಡಿ. ಟೈಮ್ ಬಂದು ಇವಾಗ 6 ಗಂಟೆ ಆಗ್ತಾಯಿದೆ. ಏನಂದರೆ ಬೆಡ್ಶೀಟು ಮೇಲೆ ಒಣಗಾಕಿದ್ದೀನಲ್ಲ, ಅದು 3 ದಿನ ಆದರೂ ಬೇಕು. ಚೆನ್ನಾಗಿ ಒಣಗಬೇಕು ಅಂದರೆ 3 ದಿನ ಬೇಕು. ನಾಳೆಗೆ ಎತ್ಕೋಬಹುದು, ಆದರೆ ಒಣಗಿರಲ್ಲ, ಹಸಿ ಹಸಿ ಇರುತ್ತೆ. ಅದಕ್ಕೆ ನೋಡೋಣ ಅಂತ ಬಂದೆ. ನಾನೇನು ಮಾಡ್ತಾಯಿದ್ದೆ ಅಂದರೆ ಸಾಯಂಕಾಲ ಟೈಮು ನಮ್ಮ ಬೆಕ್ಕು ಎಲ್ಲ ಕಿರ್ಚ್ಕೊಳ್ತಿದೆ. <laughs> ಸಾಯಂಕಾಲ ಟೈಮ್ ಎತ್ತಿಟ್ಟೋದು ಮತ್ತು ಬೆಳಿಗ್ಗೆ ಹಾಕೋದು ಆ ಥರ ಮಾಡ್ತಾಯಿದ್ದೆ. ಅದಕ್ಕೆ ಹಸಿ ಹಸಿ ಇದೆ. ಈ ಪ್ಲೇಸ್ ಏನಿದೆ ತೋರಿಸಿದ್ದೀನಿ ಅನಿಸುತ್ತೆ. ಈ ಪ್ಲೇಸ್ ಏನಿದೆ ಸ್ವಲ್ಪ ಒಣಗಲ್ಲ, ಇಲ್ಲೆಲ್ಲ ನೀರಿರುತ್ತೆ ನೋಡಿ, ಹಿಂಡಿದ್ರೆ ನೀರೆಲ್ಲ ಬರುತ್ತೆ. ಅದಕ್ಕೆ ಒಳಗಡೆ ಎತ್ತಿಟ್ಬಿಡ್ಲಾ ಅಥವಾ ಇಲ್ಲೇ ಒಣಗಕ್ಕೆ ಬಿಡಲಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲೇ ಒಣಗಕ್ಕೆ ಬಿಟ್ಟರೆ ಓಕೆ, ಸ್ವಲ್ಪ ಒಣಗುತ್ತೆ. ಆದರೆ ಏನಂದರೆ ಮಳೆ ಏನಾದರೂ ಬಂದರೆ ಮತ್ತೆ ಒದ್ದೆ ಆಗಿಬಿಡುತ್ತೆ, ಹಾಳಾಗ್ಬಿಡುತ್ತೆ ಅಂತೇಳಿ ಅಷ್ಟೇ. ನೋಡಿ ಇಲ್ಲೇ ಇರುತ್ತೆ. ಈ ಥರ ಹಾಕಿದ್ದೀನಿ, ಇಲ್ಲಾಂದರೆ ಒಂದೇ ತಂತಿಯಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ ವೆಯ್ಟ್ ಆಗುತ್ತೆ. ನಿಮ್ಗೆ ಇದೇನು ಕಾಣಿಸ್ತಾ ಇದೆ, ಮರ ಇರೋದ್ರಿಂದ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ, ಇದೇನು ಬಟ್ಟೆ ಒಣಗಾಕೋದು ಕಾಣಿಸ್ತಾ ಇದೆ, ಇದು ಅಷ್ಟು ಗಟ್ಟಿ ಇಲ್ಲ ನೋಡಿ, ಫುಲ್ಲು ಸ್ವಲ್ಪ ಬಾಗಿರೋ ಥರ ಕಾಣಿಸ್ತಾ ಇದೆ ನಿಮಗೆ. ಮರ ಇರೋದ್ರಿಂದ ಅಷ್ಟು ಕ್ಲಾರಿಟಿ ಕಾಣಿಸಲ್ಲ. ಇದು ಸ್ವಲ್ಪ ಈಗ ಬಾಗಿದೆ ಸ್ವಲ್ಪ, ಅದಕ್ಕೆ ಈ ತಂತಿಗೆ ಮತ್ತು ಈ ತಂತಿಗೆ ಸೇರಿಸಿ ಬಟ್ಟೆನ ನಾನು ಹಾಕಿರುವಂಥದ್ದು. ಒಂದಕ್ಕೆ ಹಾಕಿದ್ರೆ ನೀರಿರುತ್ತಲ್ಲ, ವೆಯ್ಟ್ ಇರುತ್ತೆ. ನಾಳೆಗೆ ಬೇಕು ಅಂದರೆ ಒಂದಕ್ಕೆ ಹಾಕೋಬಹುದು. ಓಕೆ, ಸುಂದರಿರು ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಎಲ್ಲ ಸೌಂಡ್ ಆಯಿತು ಒಯ್ ಒಯ್ ಅಂತ, ಎಲ್ಲ ಕಾಣಿಸ್ತಾ ಇಲ್ಲ. ಓಕೆ, ನಾನಿವತ್ತು ನೋಡಿ ಕಾಜಲ್ ಹಾಕಿರೋದ್ರಿಂದ ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದೀನಿ. ಕಾಜಲ್ ಹಾಕಿದ್ರೇ ಇಷ್ಟ ಆಗುತ್ತೆ ನನಗೆ. ಓಕೆ, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಅಲ್ಲಿ ಲೈಟ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಅದು ಯಾವ ಲೈಟ್ಸ್ ಗೊತ್ತಾ ನಿಮಗೆ? ಕಾಣಿಸ್ತಿದ್ಯಾ? ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಅದು ಪಾರ್ಕ್ ಹತ್ರ ಇರುವಂಥ ಲೈಟು ನೋಡಿ. ನಾನು ಇವಾಗ ಇದೇನು ಮೊಬೈಲ್ ಇಟ್ಕೊಂಡಲ್ಲ ಆವಾಗ ಕಾಣಿಸ್ತಾ ಇದೆ, ಏನು ಲೈಟ್ ಇದು ಅಂತ ನೋಡಿದರೆ ಪಾರ್ಕ್ ಹತ್ರ ಹಾಕಿರುವಂಥ ಲೈಟ್ ಅದು. ದೂರದಿಂದನೇ ಚೆನ್ನಾಗಿ ಕಾಣುತ್ತೆ, ಹತ್ರದಿಂದ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ. ಮರದ ಒಂದು ಇದ್ರೊಳಗಡೆಯಿಂದ ಕಾಣಿಸ್ತಾ ಇದೆ. ನಾವು ಪಾರ್ಕ್ ಹತ್ರ ಹೋಗಲ್ವಲ್ಲ, ಅದಕ್ಕೆ ನಮಗೆ ಗೊತ್ತಾಗಲ್ಲ. ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಬಾಯ್. ಇವಾಗ ಹೋಗ್ಬಿಟ್ಟು ನಾನು ಒಂದು ವಾಕ್ ಮಾಡ್ತೀನಿ.